ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿಭಾ ಕಾರಂಜಿ ಹೆಸರಲ್ಲಿ ಸರಕಾರಕ್ಕೆ ಅವಹೇಳನ. ಕೊಪ್ಪ ಗ್ರಾಮ ಪಂಚಾಯತ್ ಜನಪ್ರತಿನಿಧಿ ಆಕ್ರೋಶ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಸರಕಾರಿ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿಯ ಹೆಸರಿನಲ್ಲಿ ಯಾವುದೇ ಪ್ರೋಟೋಕಾಲ್ಗಳನ್ನು ಫಾಲೋ ಮಾಡದೆ ಹಾಲಿ ಸರ್ಕಾರದ ವಿರುದ್ಧ ಅವಹೇಳನವಾದ ಹೇಳಿಕೆಯನ್ನು ನೀಡಲಾಗಿದೆ ಎಂದು ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನಪ್ರತಿನಿಧಿಯೊಬ್ಬರು ಕೆಡಿಪಿ ಸಭೆಯಲ್ಲಿ ತಮ್ಮ ಆಕ್ರೋಶವನ್ನು ಸಚಿವರ ಮುಂದೆ ವ್ಯಕ್ತಪಡಿಸಿದರು. ಹೌದು ವೀಕ್ಷಕರೇ, ಈ ಸರಕಾರಿ ಶಾಲೆಯಲ್ಲಿ ನಡೆಯುವ ಪ್ರತಿಭಾ ಕಾರಂಜಿ ಎನ್ನುವುದು ವಿದ್ಯಾರ್ಥಿಗಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನು ಹೊರತೆಗೆಯುವಂತಹ ಒಂದು ವೇದಿಕೆಯಾಗಿದೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಆ ವೇದಿಕೆಯನ್ನು ಕೂಡ ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವಂತಹ ಅನಾಗರಿಕ ಕೃತ್ಯಗಳನ್ನು ಮಾಡುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಸರಕಾರಿ ಶಾಲೆಗಳಲ್ಲಿ ಒಂದೇ ದಿನ ಒಂದೇ ಸಮಯದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಯಾವುದೇ ಜನಪ್ರತಿನಿಧಿಗಳ ಹೆಸರನ್ನು ಕರೆಯದೆ, ಯಾವುದೇ ಪ್ರೋಟೋಕಾಲ್ಗಳನ್ನು ಪರಿಪಾಲನೆ ಮಾಡದೆ ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಳಲಾಯಿತು. ಇದಲ್ಲದೆ ಅಲ್ಲಿ ಹಾಲಿ ಸರ್ಕಾರದ ವಿರುದ್ಧ ಅನೇಕ ಅವಹೇಳನಕಾರಿ ಹೇಳಿಕೆಯನ್ನು ಕೂಡ ನೀಡಲಾಯಿತು ಎಂದು ಕೊಪ್ಪ ಗ್ರಾಮ ಪಂಚಾಯತಿನ ಜನಪ್ರತಿನಿಧಿಯೊಬ್ಬರು ಮೊನ್ನೆ ನಡೆದ ಕೆಡಿಪಿ ಸಭೆಯಲ್ಲಿ ಸಚಿವ ಮಂಕಾಳು ವೈದ್ಯರ ಮುಂದೆ ದೂರನ್ನು ಸಲ್ಲಿಸಿದರು. ಈ ಬಗ್ಗೆ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಚಿವರಲ್ಲೂ ಆಗ್ರಹವನ್ನು ಮಾಡಿಕೊಂಡರು.
ಒಂದೇ ಸಮಯಕ್ಕೆ ಒಂಬತ್ತು ಮೂವತ್ತಕ್ಕೆ ಪಂಚಾಯತ್ ಅಧ್ಯಕ್ಷರು ಕರೆಯಲಿಲ್ಲ, ಮೆಂಬರ್ನು ಕರೆಯಲಿಲ್ಲ. ಅವರು ಬೇಕಾದವರನ್ನ ಕರ್ಕೊಂಡು ಸ್ಟೇಜ್ ಮೇಲೆ ಸರ್ಕಾರದ ವಿರುದ್ಧ ಹೇಳಿಕೆ ಕೊಡಿಸಿದ್ದಾರೆ. ಅದ್ರಲ್ಲಿ ಬಂದು ಭಾಷಣ ಮಾಡಿದವರು ಅತಿಕ್ರಮಣವನ್ನು ಈಗಿನ ಸರ್ಕಾರ ತೆರವು ಮಾಡ್ತದೆ, ರಸ್ತೆ ಇಲ್ಲ, ಹೊಂಡ ಬಿದ್ದಿದೆ, ಶಾಲೆ ಸೋರ್ತಿದೆ, ಕರೆಂಟ್ ಕೊಡ್ತಾ ಇಲ್ಲ ಅಂತ ಹೇಳಿ ಭಾಷಣ ಮಾಡಿ ಹೋಗಿದ್ದಾರೆ. ವಿರೋಧ ಪಕ್ಷದವ್ರನ್ನ ಕರ್ಕೊಂಡು ಭಾಷಣ ಮಾಡಿಸಿದ್ದಾರೆ. ಪಂಚಾಯತ್ ಸದಸ್ಯರನ್ನ, ಅಧ್ಯಕ್ಷರನ್ನ ಯಾರನ್ನು ಆಹ್ವಾನ ಮಾಡಿಲ್ಲ. ಎರಡು ಕಾರ್ಯಕ್ರಮದಲ್ಲೂ ಸೇಮ್ ಮಾಡಿದ್ದಾರೆ, ಸೇಮ್ ಪತ್ರಿಕೆ ಇದೆ. ಇದೇ ಎರಡು ಕಾರ್ಯಕ್ರಮ ಪತ್ರಿಕೆ. ತಾಲೂಕಲ್ಲಿ ಚುನಾಯಿತ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳಿಗೆ ಕಪ್ಪು ಮೊಡಕಾಗ್ತಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಪ್ರೋಟೋಕಾಲ್ ಅನ್ನ ಯಾವ್ದನ್ನ ಅನುಸರಿಸ್ತಾ ಇಲ್ಲ ತಾಲೂಕಲ್ಲಿ.
ನೋಡಿ, ಅದು ಅವರಿಗೆ ಹೇಳ್ತೀನಿ.
ಹಾಜರಾಗಿದ್ರು. ಕಾರ್ಯಕ್ರಮ ಒಂದೇ ಕಡೆ ಪ್ರಿಂಟ್ ಆಗಿರೋದು. ಇದರಲ್ಲಿ ಏನೊಂದು ಹಿಡನ್ ಅಜೆಂಡಾ ಇದೆ ಅಂತ ನನಗನ್ನಿಸ್ತದೆ. ಮಕ್ಕಳಲ್ಲಿ ಸರ್ಕಾರದ ವಿರುದ್ಧ ಭಾವನೆಯನ್ನ ಬಿತ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ದೂರನ್ನು ಸ್ವೀಕರಿಸಿದ ಸಚಿವ ಮಂಕಾಳು ವೈದ್ಯರು ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂಬ ಭರವಸೆಯನ್ನು ನೀಡಿದರು.
ಹೆಸರೇ ಹಾಕ್ಲಿ, ಹಳೆಯ ವಿದ್ಯಾರ್ಥಿ ಸಂಘ ಅಂತೆ, ದಾನಿಗಳಂತೆ,
ಆಯ್ತಾ? ಅದನ್ನು ತಗೊಳ್ಳಿ ಇವರೇ, ಅದನ್ನು ತಗೊಂಡು ಬರ್ದ್ಬಿಡಿ.
ಸಂಬಂಧಪಟ್ಟ ಕ್ರಮ.
Karaavali Samaachaara news bureau.